ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಹೊತ್ತಿನ ಊಟದಲ್ಲಿ ಒಂದಕ್ಕಿಂತ ಹೆಚ್ಚು ಸಿರಿಧಾನ್ಯಗಳನ್ನ, ಅಂದ್ರೆ ಒಂದಕ್ಕಿಂತ ಹೆಚ್ಚು ಮಿಲ್ಲೆಟ್ಸ್ಗಳನ್ನ ತಿನ್ನೋದ್ರಿಂದ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅಂತ ನೋಡೋಣ. ಈಗಂತೂ ಮಾರ್ಕೆಟಲ್ಲಿ ಎಲ್ಲಾ ಮಿಲ್ಲೆಟ್ಸ್ಗಳನ್ನ ಬಳಸ್ಕೊಂಡು ತಯಾರಿಸಿರುವಂತ ಹಲವಾರು ಬಗೆಯ ಮಿಲ್ಲೆಟ್ಸ್ ಮಿಕ್ಸ್ ಸಿಗತ್ತೆ. ಕೆಲವರು ಅದನ್ನೇ ಮನೆಗೆ ತಗೊಂಡ್ ಬಂದು ಹಾಲಲ್ಲಿ ಅಥವಾ ನೀರಲ್ಲಿ ಮಿಕ್ಸ್ ಮಾಡಿ ಬೇಯಿಸ್ಕೊಂಡು ಡೈಲಿ ತಿಂತಿರ್ತಾರೆ. ಅಥವಾ ಪ್ರತಿದಿನ ಮನೆಯಲ್ಲಿ ಬೇರೆ ಬೇರೆ ಬಗೆಯ ಮೂರ್ನಾಲ್ಕು ಮಿಲ್ಲೆಟ್ಸ್ಗಳನ್ನ ಬಳಸ್ಕೊಂಡು ಅಡುಗೆ ಮಾಡ್ತಿರ್ತಾರೆ. ಹಾಗಾದ್ರೆ ಮಿಲ್ಲೆಟ್ಸ್ ಬಳಸೋದು ತಪ್ಪಾ? ಇದನ್ನ ಬಳಸಬಾರ್ದಾ? ಹಾಗೇನಿಲ್ಲ. ಸಿರಿಧಾನ್ಯಗಳಲ್ಲಿ ಪೋಷಕಾಂಶಗಳು ಸಮೃದ್ಧವಾಗಿದೆ. ಬೇರೆ ಬೇರೆ ಸಿರಿಧಾನ್ಯಗಳಲ್ಲಿ ಅದರದ್ದೇ ಆದ ಬೇರೆ ಬೇರೆ ಪ್ರಯೋಜನಗಳು ಸಿಗತ್ತೆ ಅನ್ನೋದು ನಿಜ. ಆದರೆ ಮೂರ್ನಾಲ್ಕು ಸಿರಿಧಾನ್ಯಗಳನ್ನ ಒಟ್ಟಿಗೆ ತಿಂದ್ರೆ ಇನ್ನೂ ಹೆಚ್ಚಿನ ಪೋಷಕಾಂಶಗಳು ಸಿಗತ್ತೆ ಅನ್ಕೊಳ್ಳೋದು ತಪ್ಪು. ಯಾಕಂದ್ರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಇದಕ್ಕೆ ಸೆಟ್ ಆಗಲ್ಲ. ಒಂದು ಹೊತ್ತಿನ ಊಟದಲ್ಲಿ ಹಲವಾರು ಸಿರಿಧಾನ್ಯಗಳನ್ನ ತಿನ್ನೋದ್ರಿಂದ ಅಥವಾ ಡೈಲಿ ಹಲವಾರು ಸಿರಿಧಾನ್ಯಗಳನ್ನ ಒಟ್ಟಿಗೆ ತಗೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಕನ್ಫ್ಯೂಸ್ ಆಗಿ ರಿಯಾಕ್ಟ್ ಆಗತ್ತೆ. ಸಿರಿಧಾನ್ಯಗಳಲ್ಲಿ complex carbohydrates, resistant starch, fibre ಹೆಚ್ಚಾಗಿರುತ್ತೆ. ಒಂದೊಂದು ಸಿರಿಧಾನ್ಯಗಳಿಗೆ ಒಂದೊಂದು ರೀತಿಯಾದ ಫೈಬರ್ ಸ್ಟ್ರಕ್ಚರ್ ಇರುತ್ತೆ. ನವಣೆಗೆ ಒಂಥರ ಇರುತ್ತೆ, ಅರ್ಕದಲ್ಲಿ ಇನ್ನೊಂಥರ ಇರುತ್ತೆ. ಹೀಗೆ ರಾಗಿ, ಊದಲು, ಬಾಜ್ರಾ, ಹೀಗೆ ಒಂದೊಂದು ಸಿರಿಧಾನ್ಯದಲ್ಲಿ ಒಂದೊಂದು ತರ ಇರುತ್ತೆ. ಒಂದೊಂದು ಬೇಗ ಜೀರ್ಣ ಆಗತ್ತೆ, ಒಂದೊಂದು ತುಂಬಾ ಲೇಟಾಗಿ ಜೀರ್ಣ ಆಗತ್ತೆ. ನೀವು ಯಾವ್ದಾದ್ರೂ ಒಂದೇ ಸಿರಿಧಾನ್ಯವನ್ನ ಒಂದು ಹೊತ್ತಿಗೆ ಬಳಸಿದ್ರೆ ಆಗ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ಓವರ್ಲೋಡ್ ಆಗಲ್ಲ. ಆ ಪರ್ಟಿಕ್ಯುಲರ್ ಸಿರಿಧಾನ್ಯದಲ್ಲಿರುವ ಫೈಬರ್ ಆಗಿರ್ಬೋದು, ಸ್ಟಾರ್ಚ್ ಆಗಿರ್ಬೋದು, ಅದನ್ನ ಡೈಜೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡತ್ತೆ. ಆದರೆ ಒಂದೇ ಹೊತ್ತಿನ ಆಹಾರದಲ್ಲಿ ಮೂರ್ನಾಲ್ಕು ವಿಧದ ಸಿರಿಧಾನ್ಯಗಳನ್ನ ಒಟ್ಟಾಗಿ ತಗೊಂಡಾಗ ನಮ್ಮ ಹೊಟ್ಟೆಗೆ ಹಲವಾರು ವಿಧದ ಫೈಬರ್ ಒಂದೇ ಸಲ ಹೋಗತ್ತೆ. ಆಗ ಏನಾಗತ್ತೆ ಅಂದ್ರೆ ಕೆಲವೊಂದು ಫೈಬರ್ ಸ್ಲೋ ಆಗಿ ಬ್ರೇಕ್ ಡೌನ್ ಆಗತ್ತೆ, ಕೆಲವೊಂದು ಫೈಬರ್ ಅಲ್ಲೇ ಊದ್ಕೊಂಡು ನೀರನ್ನ ಹಿಡಿದಿಟ್ಕೊಳ್ಳತ್ತೆ, ಇನ್ನು ಕೆಲವೊಂದಿಷ್ಟು ಫೈಬರ್ ಡೈಜೆಸ್ಟ್ ಆಗದೆ ಕರುಳಿಗೆ ಪಾಸ್ ಆಗ್ಬಿಡತ್ತೆ. ಈ ರೀತಿಯಾಗಿ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಲೇಟ್ ಆಗತ್ತೆ. ಇದರಿಂದಾಗಿ ನಾವು ತಿಂದಿರುವಂತ ಆಹಾರ ಬಹಳ ಸಮಯದವರೆಗೆ ಹೊಟ್ಟೆಯಲ್ಲೇ ಇದ್ದು ಹೊಟ್ಟೆ ಭಾರ ಅನ್ಸತ್ತೆ, ಗ್ಯಾಸ್ ಫಾರ್ಮೇಶನ್ ಆಗತ್ತೆ, ಆಲಸ್ಯ ಉಂಟಾಗತ್ತೆ. ಬೇರೆ ಬೇರೆ ಬಗೆಯ ಸ್ಟಾರ್ಚ್ ಮತ್ತು ಬೇರೆ ಬೇರೆ ರೀತಿಯ ಬ್ರೇಕ್ ಡೌನ್ ಸ್ಪೀಡ್ ಹೊಂದಿರುವಂಥ ಸ್ಟಾರ್ಚ್ ಒಟ್ಟಾಗಿ ಸಣ್ಣ ಕರುಳಿಗೆ ಬಂದಾಗ ಇದರಿಂದ ನಮ್ಮ ಸಣ್ಣ ಕರುಳಿಗೂ ಕೂಡ ಕಷ್ಟ ಆಗತ್ತೆ. ಈಗ ಫಾರ್ ಎಕ್ಸಾಂಪಲ್ ನವಣೆ ತುಂಬಾ ಸ್ಲೋ ಆಗಿ ಡೈಜೆಸ್ಟ್ ಆಗತ್ತೆ, ಹಾಗಾಗಿ ಹೆಚ್ಚು ಸ್ಟೇಬಲ್ ಆಗಿ ಗ್ಲೂಕೋಸ್ ಅನ್ನ ರಿಲೀಸ್ ಮಾಡುತ್ತೆ. ಅದೇ ಊದಲಿಗೆ ಕಂಪೇರ್ ಮಾಡಿದ್ರೆ ಊದಲು ಸಿಕ್ಕಾಪಟ್ಟೆ ಬೇಗ ಡೈಜೆಸ್ಟ್ ಆಗತ್ತೆ, ಹಾಗಾಗಿ ತುಂಬಾ ಫಾಸ್ಟ್ ಆಗಿ ಗ್ಲೂಕೋಸ್ ರಿಲೀಸ್ ಆಗತ್ತೆ. ಹಾಗಂತ ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ನಾನ್ ಹೇಳೋದು ಬರೀ ಜೀರ್ಣವಾಗೋದಕ್ಕೆ ಎಷ್ಟು ಟೈಮ್ ತಗೊಳತ್ತೆ ಅನ್ನೋದು ಮಾತ್ರ.
ಎಕ್ಸಾಂಪಲ್ ಕೊಟ್ಟು ಹೇಳ್ತಿರೋದು. ಊದಲು ತಿಂದರೆ ಫಾಸ್ಟ್ ಆಗಿ ಗ್ಲೂಕೋಸ್ ರಿಲೀಸ್ ಆಗತ್ತೆ ನಿಜ, ಆದರೆ ಊದಲಲ್ಲಿ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋದ್ರಿಂದ ಗ್ಲೂಕೋಸ್ ಎಷ್ಟೇ ಫಾಸ್ಟ್ ಆಗಿ ರಿಲೀಸ್ ಆದ್ರೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ರಿಲೀಸ್ ಆಗಲ್ಲ. ಈ ರೀತಿಯಾಗಿ ಮೂರ್ನಾಲ್ಕು ಸಿರಿಧಾನ್ಯಗಳನ್ನ ಒಟ್ಟಿಗೆ ತಿಂದಾಗ ನಮ್ಮ ಹೊಟ್ಟೆಗೆ ಮತ್ತು ಕರುಳಿಗೆ ಒಂದೇ ಸಲ ಮಲ್ಟಿಪಲ್ ಟಾಸ್ಕ್ ಕೊಟ್ಟ ಹಾಗೆ ಆಗತ್ತೆ. ಹಾಗಾಗಿ ಊಟ ಆದ್ಮೇಲೆ ತುಂಬಾ ಹೆವಿ ಅನ್ಸತ್ತೆ, ಹೊಟ್ಟೆ ಉಬ್ಬರ ಆಗತ್ತೆ, ಅನ್ಕಂಫರ್ಟೇಬಲ್ ಫೀಲ್ ಆಗತ್ತೆ. ಹೀಗಾಗ್ತಿದೆ ಅಂದ್ರೆ ಸಿರಿಧಾನ್ಯಗಳಲ್ಲಿ ಏನೋ ದೋಷ ಇದೆ ಅಂತ ಅಲ್ಲ, ನಾವು ಎಲ್ಲವನ್ನ ಮಿಕ್ಸ್ ಮಾಡಿ ತಗೊಂಡು ನಮ್ಮ ದೇಹಕ್ಕೆ ಕನ್ಫ್ಯೂಸ್ ಮಾಡ್ತಿರೋದ್ರಿಂದ ಹೀಗಾಗತ್ತೆ. ಒಂದೊಂದೇ ತಗೊಂಡ್ರೆ ಏನೂ ಆಗಲ್ಲ. ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಡೈಲಿ ಅನ್ನ ಚಪಾತಿ ತಿನ್ಕೊಂಡಿರೋರು ಸಿರಿಧಾನ್ಯಗಳು ಇವುಗಳಿಗಿಂತ ಹೆಲ್ದಿ ಅಂತ ಒಂದೇ ಸಲ ಸಡನ್ ಆಗಿ ಸಿರಿಧಾನ್ಯಗಳನ್ನ ತಿನ್ನೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಇಷ್ಟು ದಿನ ಏನಾಗ್ತಿತ್ತು ಅಂದ್ರೆ ಅನ್ನ ಚಪಾತಿ ತಿಂತಿದ್ರು, ಇದು ಬೇಗ ಡೈಜೆಸ್ಟ್ ಆಗ್ಬಿಡ್ತಿತ್ತು. ಈಗ ಸಡನ್ ಆಗಿ ಸಿರಿಧಾನ್ಯಗಳಿಗೆ ಶಿಫ್ಟ್ ಆದಾಗ ಡೈಜೆಷನ್ ಸ್ಲೋ ಆಗತ್ತೆ. ಇದ್ರಲ್ಲಿರುವಂತ ಹೆವಿ ಫೈಬರ್ ಅನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ತುಂಬಾ ಟೈಮ್ ತಗೊಳುತ್ತೆ. ಅದ್ರಲ್ಲೂ ಮೂರ್ನಾಲ್ಕು ಸಿರಿಧಾನ್ಯಗಳನ್ನ ಮಿಕ್ಸ್ ಮಾಡಿ ತಗೊಂಡ್ರು ಅಂದ್ರೆ ಇನ್ನೂ ಕಷ್ಟ ಆಗತ್ತೆ. ಜೀರ್ಣವಾಗದೆ ಇರೋ ಫೈಬರ್ ಕರುಳಿಗೆ ಹೋಗತ್ತೆ. ಕರುಳಿನಲ್ಲಿರುವ ಗಟ್ ಬ್ಯಾಕ್ಟೀರಿಯಾಗಳು ಈ ಫೈಬರ್ ಅನ್ನ ಫರ್ಮೆಂಟೇಶನ್ ಮಾಡತ್ತೆ. ಫೈಬರ್ ಫರ್ಮೆಂಟೇಶನ್ ಆದಾಗ ಗ್ಯಾಸ್ ಪ್ರೊಡ್ಯೂಸ್ ಆಗತ್ತೆ, ಹೊಟ್ಟೆ ಉಬ್ಬರ ಆಗತ್ತೆ. ಹಾಗಾಗಿ ಹೊಸದಾಗಿ ಸಿರಿಧಾನ್ಯಗಳನ್ನ ಸ್ಟಾರ್ಟ್ ಮಾಡ್ತಿರೋರು ವಾರಕ್ಕೆ ಒಂದ್ಸಲ ಆಗಿರ್ಬೋದು ಅಥವಾ ಎರಡ್ ಸಲ ಆಗಿರ್ಬೋದು ಒಂದೇ ಸಿರಿಧಾನ್ಯವನ್ನ ಟ್ರೈ ಮಾಡಿ. ಅದ್ಬಿಟ್ಟು 3-4 ಸಿರಿಧಾನ್ಯಗಳನ್ನ ಒಟ್ಟಿಗೆ ಡೈಲಿ ಬಳಸಬೇಡಿ. ಇವಿಷ್ಟು ಸಿರಿಧಾನ್ಯಗಳು ಜೀರ್ಣ ಆಗೋದ್ರ ಬಗ್ಗೆ ಆಯ್ತು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಸಿರಿಧಾನ್ಯಗಳಲ್ಲಿ ಫೈಟೇಟ್ಸ್ ಅನ್ನೋ ನ್ಯಾಚುರಲ್ ಕಾಂಪೌಂಡ್ಸ್ ಇರುತ್ತೆ. ಇದು ಏನ್ ಮಾಡುತ್ತೆ ಅಂದ್ರೆ, ಜೀರ್ಣವಾಗ್ತಿರುವಾಗ ಮಿನರಲ್ಸ್ಗಳ ಜೊತೆಗೆ ಬೈಂಡ್ ಆಗತ್ತೆ. ಯಾವಾಗ ನಾವು ಬೇರೆ ಬೇರೆ ಸಿರಿಧಾನ್ಯಗಳನ್ನ ಒಟ್ಟಿಗೆ ತಗೊಂಡಾಗ ಇದ್ರಲ್ಲಿರುವಂತ ಫೈಟೇಟ್ ಅಂಶ ಸೇರ್ಕೊಂಡು ಇದರ ಪ್ರಮಾಣ ಜಾಸ್ತಿ ಆಗತ್ತೆ. ಇದರಿಂದಾಗಿ ಎಸೆನ್ಷಿಯಲ್ ಮಿನರಲ್ಸ್ ಆದಂತಹ ಐರನ್ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ಮ್ಯಾಗ್ನೀಷಿಯಂ ಆಗಿರ್ಬೋದು, ಇವುಗಳನ್ನೆಲ್ಲ ನಮ್ಮ ದೇಹ ಕಡಿಮೆ ಪ್ರಮಾಣದಲ್ಲಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಡೈಲಿ milletsmix ತಿನ್ನೋರು ಅಥವಾ ಹಲವಾರು ಮಿಲ್ಲೆಟ್ಸ್ಗಳನ್ನ ಒಟ್ಟಿಗೆ ತಿನ್ನೋರು ಅವರಿಗೆ ಸಾಕಷ್ಟು ಪೋಷಕಾಂಶಗಳು ಸಿಗತ್ತೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ರಿಯಾಲಿಟಿ ಏನಂದ್ರೆ, ಮಿನರಲ್ಸ್ಗಳ ಜೊತೆಗೆ ಬೈಂಡ್ ಆಗೋದ್ರಿಂದ ಇರೋದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗತ್ತೆ. ಬ್ಲಡ್ ಶುಗರ್ ವಿಚಾರಕ್ಕೆ ಬಂದ್ರೆ ಒಂದೊಂದು ಸಿರಿಧಾನ್ಯಗಳಲ್ಲಿ ಒಂದೊಂದ್ ತರ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ. ಒಂದೊಂದು ಸಿರಿಧಾನ್ಯಗಳು ಬೇಗ ಗ್ಲೂಕೋಸ್ ರಿಲೀಸ್ ಮಾಡಿದ್ರೆ ಇನ್ನು ಕೆಲವೊಂದಿಷ್ಟು ಸ್ಲೋ ಆಗಿ ರಿಲೀಸ್ ಮಾಡುತ್ತೆ. ಹಾಗಾಗಿ ಹಲವಾರು ಸಿರಿಧಾನ್ಯಗಳನ್ನ ಒಂದೇ ಸಲ ಒಟ್ಟಿಗೆ ತಗೊಂಡಾಗ ಕರೆಕ್ಟ್ ಆದಂತ ಗ್ಲೂಕೋಸ್ ರೆಸ್ಪಾನ್ಸ್ ಸಿಗಲ್ಲ. ಇದರಿಂದಾಗಿ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ ಸಡನ್ ಆಗಿ ಕಡಿಮೆ ಆಗ್ಬೋದು ಅಥವಾ ಸಡನ್ ಆಗಿ ಹೆಚ್ಚಾಗ್ಲೂಬಹುದು ಅಥವಾ ಊಟ ಮಾಡಿದ ನಂತರ ಸುಸ್ತಾಗ್ಬಹುದು. ಸಿರಿಧಾನ್ಯಗಳು ಆರೋಗ್ಯಕರವಾಗಿದ್ರೂ ಕೂಡ ಪ್ರೀ ಡಯಾಬಿಟಿಸ್ ಅಥವಾ ಡಯಾಬಿಟಿಸ್ ಇರೋರು ಈ ರೀತಿಯಾಗಿ ಹಲವಾರು ಸಿರಿಧಾನ್ಯಗಳನ್ನ ಒಂದೇ ಸಲ ತಗೊಂಡ್ರೆ ಬ್ಲಡ್ ಶುಗರ್ ಲೆವೆಲ್ ಅನ್ನ ಡಿಸ್ಟರ್ಬ್ ಮಾಡುತ್ತೆ. ಸಿರಿಧಾನ್ಯಗಳು ಉಷ್ಣ ಗುಣಗಳನ್ನ ಹೊಂದಿರೋದ್ರಿಂದ ಒಂದೇ ಸಿರಿಧಾನ್ಯವನ್ನ ತಿನ್ನೋದ್ರಿಂದ ನಮ್ಮ ಬಾಡಿ ಹೇಗೋ ಮ್ಯಾನೇಜ್ ಮಾಡ್ಕೊಳ್ಳುತ್ತೆ. ಅದೇ ಹಲವಾರು ಸಿರಿಧಾನ್ಯಗಳನ್ನ ಒಂದೇ ಸಲ ತಿಂದಾಗ ಇದರ ಉಷ್ಣಗುಣ ಹೆಚ್ಚಾಗತ್ತೆ. ಹಾಗಾಗಿ ಚರ್ಮ ಡ್ರೈ ಆಗತ್ತೆ, ಗಂಟಲು ಡ್ರೈ ಆಗತ್ತೆ, ಕೆಲವೊಬ್ಬರಿಗೆ ಮಲಬದ್ಧತೆ ಆಗತ್ತೆ, ಬಾಡಿ ಹೀಟ್ ಕೂಡ ಸ್ವಲ್ಪ ಜಾಸ್ತಿ ಆಗತ್ತೆ. ಅದರಲ್ಲೂ ಉಷ್ಣ ವಾತಾವರಣದಲ್ಲಿ ತಗೊಂಡಾಗ ಅಥವಾ ಆಸಿಡಿಟಿ ಇರೋರು, ಬಾಡಿ ಹೀಟ್ ಸಮಸ್ಯೆ ಇರೋರು, ಇಂಥವರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹೀಟ್ ಆಗತ್ತೆ. ಇನ್ನು ಕೆಲವೊಂದಿಷ್ಟು ಸಿರಿಧಾನ್ಯಗಳು ಮೈಲ್ಡ್ ಗಾಯ್ಟ್ರೋಜೆನಿಕ್ ಗುಣಗಳನ್ನ ಹೊಂದಿದೆ. ಒಂದೊಂದೇ ಸಿರಿಧಾನ್ಯಗಳನ್ನ ಮಧ್ಯಮ ಪ್ರಮಾಣದಲ್ಲಿ ತಗೊಂಡಾಗ ಅಷ್ಟೇನು ಎಫೆಕ್ಟ್ ಆಗಲ್ಲ. ಆದರೆ ಗಾಯ್ಟ್ರೋಜೆನಿಕ್ ಗುಣಗಳನ್ನು ಹೊಂದಿರುವ ಮೂರ್ನಾಲ್ಕು ಸಿರಿಧಾನ್ಯಗಳನ್ನ ಒಂದೇ ಸಲ ತಗೊಂಡಾಗ ಸಮಸ್ಯೆ ಉಂಟಾಗತ್ತೆ. ಡೈಲಿ ಇದೇ ಕಂಟಿನ್ಯೂ ಆದಾಗ ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳೋಕೆ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಕಷ್ಟಪಡಬೇಕಾಗತ್ತೆ. ಆಲ್ರೆಡಿ ಹೈಪೋಥೈರಾಯ್ಡಿಸಮ್ ಇರೋರಿಗೆ ಇದು ತುಂಬಾ ಎಫೆಕ್ಟ್ ಆಗತ್ತೆ, ಮೆಟಬಾಲಿಸಮ್ ಸ್ಲೋ ಆಗತ್ತೆ. ನ್ಯಾಚುರಲ್ ಆಗಿ ಸಿರಿಧಾನ್ಯಗಳಲ್ಲಿ ಆಕ್ಸಾಲೇಟ್ಸ್ ಹೆಚ್ಚಾಗಿರತ್ತೆ. ಕೆಲವೊಬ್ಬರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಿರಿಧಾನ್ಯಗಳನ್ನ ತಗೊಂಡಾಗ ಯೂರಿಕ್ ಆಸಿಡ್ ಪ್ರಮಾಣ ಜಾಸ್ತಿ ಆಗ್ಬಹುದು. ಡೈಲಿ ಹಲವಾರು ಸಿರಿಧಾನ್ಯಗಳನ್ನ ಒಟ್ಟಾಗಿ ತಗೊಂಡಾಗ ಆಕ್ಸಾಲೇಟ್ ಪ್ರಮಾಣ ಜಾಸ್ತಿಯಾಗಿ ದೇಹಕ್ಕೆ ಇದನ್ನ ಪ್ರೊಸೆಸ್ ಮಾಡೋಕೆ ಕಷ್ಟ ಆಗತ್ತೆ. ಇದರಿಂದ ಕಿಡ್ನಿಯಲ್ಲಿ ಸ್ಟೋನ್ ಆಗ್ಬಹುದು ಅಥವಾ ಯೂರಿಕ್ ಆಸಿಡ್ ಅಲ್ಲಿ ಫ್ಲಕ್ಚುಯೇಷನ್ಸ್ ಆಗ್ಬಹುದು. ಇಷ್ಟೆಲ್ಲ ಸಮಸ್ಯೆಗಳಾಗತ್ತೆ ಅಂದ್ರೆ ಸಿರಿಧಾನ್ಯಗಳು ನಮ್ಮ ಹೆಲ್ತ್ಗೆ ಒಳ್ಳೇದಲ್ಲ ಅಂತ ಅನ್ಕೋಬೇಡಿ. ಸಿರಿಧಾನ್ಯಗಳು ತುಂಬಾ ಹೆಲ್ದಿಯಾದ ಆಹಾರ, ಆದ್ರೆ ಕರೆಕ್ಟಾಗಿ ಯೂಸ್ ಮಾಡಬೇಕು ಅಷ್ಟೇ. ಸಮಸ್ಯೆ ಯಾವಾಗ ಸ್ಟಾರ್ಟ್ ಆಗತ್ತೆ ಅಂದ್ರೆ ಜಾಸ್ತಿ ಪೋಷಕಾಂಶಗಳು ಸಿಗತ್ತೆ ಅನ್ಕೊಂಡು ಹಲವಾರು ಬಗೆಯ ಸಿರಿಧಾನ್ಯಗಳನ್ನ ಡೈಲಿ ಒಟ್ಟಿಗೆ ತಗೊಂಡಾಗ ಪ್ರಾಬ್ಲಮ್ ಆಗತ್ತೆ. ಎಲ್ಲ ಸಿರಿಧಾನ್ಯಗಳನ್ನ ಒಟ್ಟಿಗೆ ತಗೊಳ್ಳೋ ಬದಲು ರೊಟೇಟ್ ಮಾಡ್ಕೊಂಡು ತಗೋಬಹುದು. ಒಂದಿನ ಒಂದು ಬಗೆಯ ಸಿರಿಧಾನ್ಯಗಳನ್ನ ತಗೊಂಡ್ರೆ ಮಾರನೇ ದಿನ ಇನ್ನೊಂದು ಬಗೆಯ ಸಿರಿಧಾನ್ಯಗಳನ್ನ ತಗೋಬಹುದು. ಅಥವಾ ಒಂದು ವಾರ ಒಂದು ಬಗೆಯ ಸಿರಿಧಾನ್ಯಗಳನ್ನ ತಗೊಂಡು ಇನ್ನೊಂದು ವಾರ ಇನ್ನೊಂದು ಬಗೆಯ ಸಿರಿಧಾನ್ಯಗಳನ್ನ ತಗೋಬಹುದು. ಇದರಿಂದ ಡೈಜೆಷನ್ ಚೆನ್ನಾಗಿ ಆಗತ್ತೆ, ಅಬ್ಸಾರ್ಪ್ಷನ್ ಚೆನ್ನಾಗಿ ಆಗತ್ತೆ, ಓವರ್ಲೋಡ್ ಕೂಡ ಆಗಲ್ಲ. ಪ್ರತಿ ಸಲ ಸಿರಿಧಾನ್ಯಗಳನ್ನ ತಗೊಳ್ಳುವಾಗ ಅದನ್ನ ಚೆನ್ನಾಗಿ ನೆನೆಸಿರ್ಬೇಕು ಅಥವಾ ಫರ್ಮೆಂಟೇಶನ್ ಮಾಡಿರ್ಬೇಕು. ತರಕಾರಿಗಳ ಜೊತೆಗೆ ಮತ್ತು ಹೆಲ್ದಿ ಫ್ಯಾಟ್ಸ್ ಇರುವಂತ ಆಹಾರಗಳ ಜೊತೆಗೆ ಸೇರಿಸ್ಕೊಂಡು ತಗೋಬೇಕು. ಇದರಿಂದ ನಮ್ಮ ದೇಹ ತುಂಬಾ ಆರಾಮಾಗಿ ಸಿರಿಧಾನ್ಯವನ್ನ ಹ್ಯಾಂಡಲ್ ಮಾಡುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.